ಯಾವುದೇ ಆಸೆಗಳಿಲ್ಲದ ಮನುಷ್ಯ ಜೀವನದಲ್ಲಿ ಸತ್ಯ ಮಾರ್ಗ ಬಿಟ್ಟು ಇನ್ನೊಂದು ಕಡೆ ಮನಸ್ಸು ಹೋಗೋದೇ ಇಲ್ಲ ಅವನಿಗೆ. ಯಾಕೆಂದ್ರೆ ಅವ್ನಿಗೆ ಏನು ಆಗ್ಬೇಕಾದಿಲ್ಲ, ಆಸೆಗಳೇ ಇಲ್ಲ ಅವನಿಗೆ, ಬದುಕಬೇಕು ಅಂತಲೂ ಇಲ್ಲ. ಮತ್ತು ನಾವೆಲ್ಲ ಹುಟ್ಟಿರುವುದು ಹಾಗೆ ಪವರ್ಫುಲ್ ವ್ಯಕ್ತಿಗಳಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರವೇ. ಸೊಳ್ಳೆ ಮನುಷ್ಯ ಆಗಬಾರದು, ಸಿಂಹವಾಗಬೇಕು, ಪುರುಷ ಸಿಂಹ. ಪುರುಷ ಸಿಂಹನಂತೆ ಕೆಲಸ ಮಾಡಬೇಕು ಅನ್ನೋದೇ ಶಾಸ್ತ್ರಗಳು ನಮಗೆ ಕೊಟ್ಟಿರುವ ಕರೆ. ಮನುಷ್ಯನೇ, ನೀನೀಗ ಪುರುಷ, ಬರ್ತಾ ಬರ್ತಾ ಪುರುಷ ಸಿಂಹನಾಗು, ಒಬ್ಬ ಕೃಷ್ಣನಾಗು, ಬುದ್ಧನಾಗು, ಒಬ್ಬ ವಿವೇಕಾನಂದರಾಗು. ಯಾವಾಗ ಆಗ್ತೀಯ? ಎಲ್ಲ ಆಸೆಗಳನ್ನು ಬಿಟ್ಬಿಡು. ಅದು ಬಹಳ ಕಷ್ಟ. ಇನ್ನು ಎರಡನೇ ಮಾರ್ಗ, ಅತ್ಯಂತ ನಿನ್ನ ಮನಸ್ಸನ್ನು ಆಕರ್ಷಿಸುವ ಯಾವುದೋ ಒಂದು ವಸ್ತು, ವ್ಯಕ್ತಿ ಇಟ್ಕೋ. ಅದನ್ನ ವಸ್ತುವಾಗಿದ್ರೆ ಅದು ಪರಮಾತ್ಮನ ಸ್ವರೂಪ ಅಂತ ಭಾವಿಸು, ವ್ಯಕ್ತಿಯಾಗಿದ್ರೆ ಪರಮಾತ್ಮನ ರೂಪ ಅಂತ ಭಾವಿಸು. ಅದನ್ನ ನಿನ್ನ ಪ್ರಾಣ ಕೊಟ್ಟು, ಪ್ರಾಣ ಕೊಡುವುದಕ್ಕೂ ಸಿದ್ಧನಿದೀಯ ಅನ್ನುವಷ್ಟು ಮಟ್ಟಿಗೆ ಪ್ರೀತಿಸು. ಯಾವುದಾದ್ರೂ ಒಂದು ವಸ್ತು, ವ್ಯಕ್ತಿಯನ್ನೇ ತಗೋ. ಇನ್ನೂ ನೇರವಾಗಿ ಹೇಳಬೇಕು ಅಂದ್ರೆ ನಿನ್ನ ಪ್ರಿಯತಮ, ಪ್ರಿಯತಮೆ. ಹಾಗೆ ಪ್ರಿಯತಮನನ್ನು ಮಾಡಿಕೊಂಡು ಈ ಮೊಟ್ಟ ಮೊದಲನೇದಾಗಿ ನಾ ಹೇಳಿದ್ನಲ್ಲ, ಮಹಾ ಪವರ್ಫುಲ್ ಆಗ್ಬೇಕಾದ್ರೆ ಎಲ್ಲ ಆಸೆಗಳನ್ನು ಬಿಟ್ಬಿಡ್ಬೇಕು. ಎಲ್ಲ ಆಸೆಗಳನ್ನು ಬಿಡ್ಲಿಲ್ಲ ಅಂದ್ರೆ ಒಂದೇ ಒಂದು ಆಸೆ ಇಟ್ಕೋ. ಏನದು? ನಾನು ಪ್ರೀತಿಸುವ ವಸ್ತು, ಅದಕ್ಕಾಗಿ ನಾನು ಬದುಕಬೇಕು. ಆ ಮಾರ್ಗ ತೋರಿಸಿದವರು ಗೋಪಿಯರು. ಈ ಮಾರ್ಗದಲ್ಲಿ ಮನುಷ್ಯ ಬ್ರಹ್ಮಜ್ಞಾನಿಯಾಗಬಲ್ಲ. ಎಲ್ಲ ಗೋಪಿಯರು ಬ್ರಹ್ಮಜ್ಞಾನಿಗಿಂತ ಒಂದು ತೂಕ ಜಾಸ್ತಿ. ಬ್ರಹ್ಮಜ್ಞಾನಿ ಅಲ್ಲ, ಬ್ರಹ್ಮಜ್ಞಾನಿಗಿಂತ ಒಂದು ತೂಕ ಜಾಸ್ತಿ. ನರೇಂದ್ರ ನಿರ್ವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ ಅಂತ ಬೇಕು ಬೇಕು ಅಂತ ಒದ್ದಾಡ್ತಾ ಇದ್ದಾಗ ರಾಮಕೃಷ್ಣ ಹೇಳ್ತಾರೆ, ಅದರಲ್ಲಿ ಏನು ಇಲ್ವೋ, ರಾಧಾಭಾವ ಅಂತ ಒಂದಿದೆ, ಅದರ ರುಚಿ ನೋಡು. ರಾಧೆ ಕೃಷ್ಣನಿಗೆ ಹಂಬಲಿಸಿದ್ಲಲ್ಲ, ಹಾಗೆ ಒಂದು ಭಗವದ್ ವಿಷಯದಲ್ಲಿ ವ್ಯಾಕುಲನಾಗು, ಭಗವಂತನಿಗಾಗಿ ವ್ಯಾಕುಲನಾಗು, ಆಗ ನೋಡು ಹೇಗಿರ್ತೀಯ.
ಇವೆಲ್ಲ ಬಹಳ ಎತ್ತರಕ್ಕೆ ಹೋಗಬೇಕು ನಾವು ಅಂತ ಯಾರಿಗೆ ಆಸೆ ಇದೆಯೋ ಅವರಿಗೆ ನಾವು ಕೊಡಬಹುದಾದ ಸೂಚನೆಗಳು. ಆಶ್ರಮಕ್ಕೆ ಬರುವವರಿಗೆ ಇದೆಲ್ಲ ನಾವು ಹೇಳ್ತಾ ಇರಬೇಕು. ಅವ್ರ ಆಶ್ರಮಕ್ಕೆ ಬಂದಿದ್ದಕ್ಕೆ ಏನಾದ್ರು ಪ್ರಯೋಜನ ಆಗ್ಬೇಕಲ್ಲ ಪಾಪ ಅವ್ರಿಗೆ, ಏನೋ ಸಿಗ್ಬೇಕಲ್ಲ ಜ್ಞಾನ. ದುಡ್ಡು ಗಳಿಸೋ ಜ್ಞಾನ ಅದು ಬೇರೆ ಕಡೆ ಕಾಲೇಜುಗಳು ಅಲ್ಲೆಲ್ಲ ಇವೆ. ಇಲ್ಲಿ ಬಂದರೆ ಏನು ಹೇಳ್ಕೊಡ್ಬೇಕು? ನೀನು ಪುರುಷ, ಪುರುಷ ಸಿಂಹನಾಗುವುದು ಹೇಗೆ? ನೀನು ಈಗ ಮಾನವ, ನೀನು ಮಾಧವನಾಗುವುದು ಹೇಗೆ? ಮೊದಲನೇದು, ಎಲ್ಲ ಆಸೆಗಳನ್ನು ಬಿಟ್ಬಿಡು. ಆಸೆಗಳನ್ನು ಬಿಟ್ಟರೆ ನೀನು ಯಾವ ಸ್ಥಿತಿಯಲ್ಲಿ ಇರ್ತೀಯಲ್ಲ ಅದು ಒಂದು ರೀತಿಯ ಧ್ಯಾನವೇ. ಧ್ಯಾನಕ್ಕೆ ಕೂತ್ರೆ ಇನ್ನೂ ಅದ್ಭುತವಾದ ಧ್ಯಾನ. ಸುಮ್ಮನೆ ಇದ್ರೇನೆ ಧ್ಯಾನ, ಧ್ಯಾನಕ್ಕೆ ಕೂತ್ರೆ ಇನ್ನೂ ಅದ್ಭುತವಾದ ಧ್ಯಾನ. ಇದಾಗಲಿಲ್ಲ, ಗೋಪಿಯರಂತೆ ಒಂದು ದಿವ್ಯವಾದ ವಸ್ತುವಿಗೆ ಅದು ಇದ್ದ ಇಲ್ಲದೆ ಬದುಕಲಾರೆ ಅಂತ ಹುಚ್ಚಾಗು, ಹುಚ್ಚಾಗ್ಬಿಡು ಅದಕ್ಕೆ. ಇದು ಎರಡನೇ ಮಾರ್ಗ. ಇದೂ ಆಗ್ಲಿಲ್ಲ, ಇದೂ ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಮಾರ್ಗ ಇದೆ. ಯಾವುದು ಆ ಮಾರ್ಗ ಅಂತಂದ್ರೆ, ಈ ಜಗತ್ತನ್ನೆಲ್ಲ ಯಾರು ವ್ಯವಸ್ಥೆ ಮಾಡಿದಾರಲ್ಲ, ಎಷ್ಟು ಅದ್ಭುತವಾಗಿ ನೀವು ವ್ಯವಸ್ಥೆ ಮಾಡಿದ್ದೀರಿ ಈ ಜಗತ್ತನ್ನು, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ಈ ಜಗತ್ತು ಅನ್ನುವಂಥದ್ದು. ಏನ್ ಸ್ವಾಮೀಜಿ ಅದ್ಭುತವಾಗಿದೆ, ನೀವು ಆರಾಮವಾಗಿದ್ದೀರಿ, ನಿಮ್ಗೆ ಹಾಗೆ ಹಂಗೆ ಹೇಳ್ತೀರಿ, ನಮ್ಮ ಕಷ್ಟಗಳು ಗೊತ್ತಾ ಅಂತ ನೀವು ಅನ್ಬೋದು. ನಿಮಗೆ ಯಾಕೆ ಕಷ್ಟಗಳು ಬಂದಿದೆ ಅಂದ್ರೆ, ಹೋದ ಜನ್ಮಲ್ಲೋ ಅದರ ಹಿಂದಿನ ಜನ್ಮದಲ್ಲೋ ಹೀಗೆ ಯಾರಾದರೂ ಸ್ವಾಮಿಗಳು ನಿಮ್ಮ ಜೊತೆ ಮಾತಾಡೋದಕ್ಕೆ ಬಂದ್ರೆ ನೀವೆಲ್ಲ ಎದ್ದೋದವರು. ಆವಾಗ ಕೂತವರು ಹೌದು ಕರೆಕ್ಟಾಗಿ ಹೇಳ್ತಾರಲ್ಲ ಸ್ವಾಮೀಜಿ, ಇದಕ್ಕೆ ಎಷ್ಟು ಸುಂದರ ಶ್ರೈನ್, ಎಷ್ಟು ಚೆನ್ನಾಗಿದೆ. ಈ ಶ್ರೈನ್ ನೋಡ್ತಾ ಇದ್ರೆ ಊಟ ಮಾಡ್ಬೇಕು ಅಂತ ಅನ್ಸುತ್ತಾ? ನನಗಂತೂ ಅನ್ಸುತ್ತೆ. ಸುಮ್ಮನೆ ನೋಡ್ತಾ ಇರೋಣ, ಬರೀ ಮದರ್ ನೋಡ್ತಾ ಇದ್ರೇನೆ ಸಾಕು. ಇರೋ ಸೌಂದರ್ಯ ಇರೋದಿಲ್ಲ ಮದರ್ಗೆ. ಇವರು ಸನ್ಯಾಸಿಗಳು, ಅವರು ತಲೆನೇ ಕೆಡಿಸ್ಕೊಂಡವ್ರಲ್ಲ ಪ್ರಪಂಚಕ್ಕೆ. ಮದರ್ಗೂ ಏನು ಬೇಕಿರ್ಲಿಲ್ಲ ಸೌಂದರ್ಯಾದಿಗಳು, ಆದ್ರೆ ಅವಳು ಹುಡುಗಿ ಆದ್ರಿಂದ ತಾನಾಗೆ ಬಂತದು. ಪುರುಷೋತ್ತಮಾಂಜಿ ಹೇಳೋರು, ಜಗನ್ಮಾತೆ ತನ್ನ ನಿಜರೂಪದಲ್ಲಿ ಬಂದ್ರೆ ಕಲಿಯುಗದಲ್ಲಿ ಪಾಪಿಯ ಕಣ್ಣುಗಳು ಅವಳನ್ನು ನೋಡಿ ಏನೇನೋ ಯೋಚನೆ ಮಾಡಿ ರೌರವ ನರಕದಲ್ಲಿ ಬೀಳುತ್ತವೆ.
ಜಗನ್ಮಾತೆ ತನ್ನ ನಿಜರೂಪ, ಅವಳ ಸೌಂದರ್ಯ ಏನು, ಸಹಸ್ರ ರತಿ ಸೌಂದರ್ಯಾಯೈ ನಮೋ ನಮಃ ಲಲಿತಾ ಅಷ್ಟೋತ್ತರದಲ್ಲಿ ಬರುತ್ತೆ. ಲಲಿತೆ ಹೇಗಿದ್ದಾಳೆ ಅಂದ್ರೆ ಸಾವಿರ ರತಿ, ಸಾವಿರ ರತಿಗಳನ್ನು ಒಟ್ಟು, ಸಾವಿರ ಅಂದ್ರೆ ಇದು ಒಂದು ಎರಡು ಸಾವಿರ ಅಲ್ಲ, ಅಸಂಖ್ಯಾತ ಅಂತ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತ ಪುರುಷ ಸುದ್ದಿ ಹೇಳ್ತೀವಲ್ಲ, ಸಾವಿರ ಕಣ್ಣುಗಳು, ಸಾವಿರ ತಲೆಗಳು, ಸಾವಿರ ಕಣ್ಣುಗಳಲ್ಲ, ಅಸಂಖ್ಯಾತ ಕಣ್ಣುಗಳು ನಿನಗೆ ಪುರುಷನೇ. ಯಾವ ದಿವ್ಯ ಪುರುಷ ಜಗತ್ತನ್ನು ಸೃಷ್ಟಿ ಮಾಡಿದೆ ನೋಡು, ಮಹಾಪುರುಷ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್, ಅವನು ಹೇಗಿದ್ದಾನೆ ಅಂತ ಬರುತ್ತೆ. ಆ ಪುರುಷನ ವರ್ಣನೆ ನಾಲ್ಕೂ ವೇದಗಳಲ್ಲಿ ಬರುತ್ತೆ, ಬರೀ ಒಂದು ವೇದದಲ್ಲ. ನಾಲ್ಕು ವೇದಗಳಲ್ಲಿ ಬರುವ ಏಕೈಕ ಮಂತ್ರ ಪುರುಷ ಸೂಕ್ತ, ಇನ್ಯಾವುದು ಬರಲ್ಲ. ಯಾಕೆಂದ್ರೆ ಜಗತ್ತನ್ನು ಸೃಷ್ಟಿ ಮಾಡಿದ ಆ ಮಹಾತ್ಮರ ಬಗ್ಗೆ ನಾವು ತಿಳ್ಕೋಬೇಕಲ್ಲ, ಅವನೇ ಪುರುಷ. ಸೊ ಅವಳು ಜಗನ್ಮಾತೆ ಹೇಗಿದ್ದಾಳೆ ಅವಳು ಅಂದ್ರೆ ಸಹಸ್ರ ರತಿ ಸೌಂದರ್ಯ. ಆದ್ರೆ ಇದು ಕಲಿಯುಗ, ಪಾಪ ಪಾಪ ಕಣ್ಣುಗಳು, ಪಾಪದ ಕಣ್ಣುಗಳು, ಪಾಪದ ಊಟ, ಊಟ ಮಾಡೋದೇ ಪಾಪದ ಹಣ, ಎಲ್ಲ ಪಾಪದ್ದು, ನೋಡಬಾರದನ್ನು ನೋಡೋದು, ಕೇಳಬಾರದನ್ನು ಕೇಳೋದು, ಹೋಗಬಾರದ ಕಡೆ ಹೋಗೋದು, ಹೀಗೆ ಮಾಡಿ ಮಾಡಿ ಮನಸ್ಸಿನಲ್ಲಿ ಪಾಪಗಳು ತುಂಬಿ ಜಗನ್ಮಾತೆ ತನ್ನ ನಿಜರೂಪದಲ್ಲಿ ಬಂದ್ರೆ ಅದು ಏನೇನು ಯೋಚನೆ ಮಾಡುತ್ತೋ ನೋಡು. ಅವನ ಅವಳನ್ನು ನೋಡಿದ ಕಣ್ಣುಗಳು ಅಪವಿತ್ರವಾದ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ರೌರವ ನರಕದಲ್ಲಿ ಬಿದ್ದು ಸಾಯ್ತಾನೆ ಅವನು. ಜಗನ್ಮಾತೆಯನ್ನು ಕುರಿತು ರಾವಣ ಒಂದು ದಿನ ಯೋಚನೆ ಮಾಡಿದ್ದಕ್ಕೆ ಸತ್ತು ಸುಣ್ಣ ಹೋದ, ಜಗನ್ಮಾತೆಯ ಬಗ್ಗೆ ಅಪವಿತ್ರವಾಗಿ ಯೋಚನೆ ಮಾಡುವುದಕ್ಕೆ. ಲಕ್ಷ್ಮಣನಂತಹ ಲಕ್ಷ್ಮಣನೂ ಕೂಡ ಧೈರ್ಯ ಮಾಡದೆ ಬರೀ ಅವಳ ಪಾದಗಳನ್ನು ನೋಡ್ಕೊಂಡು ಕುಳಿತಿದ್ದ, ಮುಖ ನೋಡು ಗೋಜಿಗೆ ಹೋಗ್ಲಿಲ್ಲ ಲಕ್ಷ್ಮಣ. ಅವಳು ಅಂಥವಳು. ಹನುಮಂತ ದಿಗ್ಭ್ರಮೆಗೊಳ್ತಾನೆ. ಸೀತೆಯನ್ನು ನೋಡಿ ಹನುಮಂತ ದಿಗ್ಭ್ರಮೆಗೊಳ್ತಾನೆ. ಸೀತೆ ಹೇಗಿದ್ದಾಳೆ ಗೊತ್ತೇನ್ರು? ರಾಮ ಎಂಥ ಯೋಗಿ, ಆವಾಗ ಯಾವಾಗ ಯಾವಾಗಲೂ ಒಂದ್ಸಲ ಅಳ್ತಾನೆ. ಯಾರಾದ್ರೂ ಆಗಿದ್ರೆ ಅಳ್ತಾನೆ ಕೂತ್ಕೊಳ್ತಿದ್ರು, ಯಾವಾಗಲೂ ಒಂದೊಂದ್ಸಲ ಅಳ್ತಾನೆ. ಅಂಥ ಜಗನ್ಮಾತೆ.